ಇವತ್ತು ಧನ್ವೀರ್ ಅಭಿನಯದ Kaiva ಚಿತ್ರವನ್ನು ನೋಡಿದೆ, Jayathirtha ರವರ Kaiva ಚಿತ್ರವನ್ನು ನೋಡಿದೆ. ಇದು 80ರ ದಶಕದಲ್ಲಿ ನಡೆಯುವಂಥ ಸತ್ಯಕಥೆಯನ್ನು ಬಿಚ್ಚಿಡುವಂಥ ಕೆಲಸ ಮಾಡಿದ್ದಾರೆ. Jayathirtha ರವರು ಎಲ್ಲೆಲ್ಲಿ ಕ್ರೂರತೆಯನ್ನು ಕಮ್ಮಿ ಮಾಡ್ಬೋದು, ಎಲ್ಲೆಲ್ಲಿ ಹೆಣ್ಣುಮಕ್ಕಳನ್ನು ಎಲ್ಲಿ ಮರ್ಯಾದೆಯಿಂದ ತೋರಿಸ್ಲಿಕ್ಕೆ ಸಾಧ್ಯ ಅದನ್ನು ಮಾಡಿದ್ದಾರೆ. ಒಂದು ರೀತಿಯಾಗಿ ಧನ್ವೀರನ್ನ ಈ ಪಾತ್ರ ನೋಡೇ ಇರಲಿಲ್ಲ ನಾನು, ಈ ಥರ ಅವನ್ನ ಆ್ಯಕ್ಟ್ ಮಾಡಿರೋದು ಅಂದರೆ ಅಫ್ಕೋರ್ಸ್ ಅವ್ನು ಮಾಡಿರೋದು ಕೆಲವೇ ಚಿತ್ರಗಳು. ಈ ಚಿತ್ರಕ್ಕೋಸ್ಕರ ಅವನು ಮಾಂಸಾಹಾರವನ್ನು ಬಿಟ್ಟಿದ್ದು, ಒಂದು ರೀತಿಯಾಗಿ ದೈವಿಕವಾಗಿ ಈ ಸಿನಿಮಾವನ್ನು ಅವನು ಮಾಡಿದ್ದು ಖುಷಿ ಅನಿಸುತ್ತೆ ನನಗೆ. Jayathirtha ರವರು ಈಗಾಗಲೇ ಒಳ್ಳೆಯ ಚಿತ್ರಗಳನ್ನು ಮಾಡಿ ಪ್ರೂವ್ ಮಾಡಿಕೊಂಡಿದ್ದಾರೆ. ಅವರಿಗೆ ಇದು ಒಂದು ಒಳ್ಳೆಯ ಚಿತ್ರ ಆಗೋದರಲ್ಲಿ ಸಂದೇಹನೇ ಇಲ್ಲ. ಚೆನ್ನಾಗಿದೆ. ಒಂದು ರೀತಿಯಾಗಿ 80ರ ದಶಕದ ಕಾಲಘಟ್ಟಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಛಾಯಾಗ್ರಾಹಕಿ ಹೊಸ ಹುಡುಗಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಡುಗಳು ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಎಲ್ಲರೂ ಕೂಡ ಅವ್ರ ಪಾತ್ರವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಭಾಳ ಹತ್ತಿರ ಅನಿಸಿದ್ದು ರೋಸಿ ಪಾತ್ರಧಾರಿ ಜಾನ್ವಿ ರಾಯಲ. ನಾನು ಆಕೆ ಆರ್ಟಿಸ್ಟಾಗಿ ನೋಡೇ ಇಲ್ಲ, ಮೊಟ್ಟ ಮೊದಲ ಬಾರಿಗೆ ಅವಳು ಆ್ಯಕ್ಟ್ ಮಾಡಿದ್ದು ನೋಡಿದೆ, ತುಂಬ ಚೆನ್ನಾಗಿ ಮಾಡಿಯಾಳೆ. Megha Shetty ಕೂಡ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಲವಾರು ಕಲಾವಿದರು ನನಗೆಲ್ಲ ಪರಿಚಯಸ್ಥರು, ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. Kaiva ಒಂದು ಒಳ್ಳೆಯ ಸಿನಿಮಾ, ಒಳ್ಳೆಯ ಪ್ರಯತ್ನ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Jayathirtha ಅವರ ಎಸೆನ್ಸ್ ಏನಿದೆಯೋ ಅದು ಎಲ್ಲೂ ಬಿಟ್ಕೊಟ್ಟಿಲ್ಲ. ಅವರಲ್ಲೊಂದಿದೆ, ಒಂದು ಜನಪದ ತೋರಿಸ್ಬೇಕು, ಜೊತೆಗೆ ಪ್ರೀತಿ ತೋರಿಸ್ಬೇಕು, ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು, ಇವೆಲ್ಲದನ್ನು ನೀಟಾಗಿ ಕ್ಯಾರಿ ಮಾಡಿದ್ದಾರೆ. ಪಾತ್ರದಲ್ಲಿ ಉಗ್ರಮಂಜು ಆಗಿರ್ಬೋದು, raaghu ಶಿವಮೊಗ್ಗ ಆಗಿರ್ಬೋದು, ರೋಸಿಯವರಾಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಹೊಸದಾಗಿ DOP, lady DOP ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೆಲ್ಬಾಟಮ್ ಆದಮೇಲೆ, ಬನಾರಸ್ ಆದಮೇಲೆ ಈಗ Kaiva ತುಂಬ ಚೆನ್ನಾಗಿ ಆ 83 ಏನಿದೆ ಅದನ್ನು ನೀಟಾಗಿ ತೋರಿಸಿದ್ದಾರೆ. ಬಟ್ ಈಗ ಇದೊಂದು ಬೇಜಾರು ಏನು ಅಂದರೆ, ತುಂಬ ಕೇಳ್ಕೊಬೇಕು ನಮ್ಮ ಕನ್ನಡ ಪ್ರೇಕ್ಷಕರನ್ನ, ಸಿನಿಮಾ ನೋಡಿ ಬನ್ನಿ, ಸಿನಿಮಾ ನೋಡಿ ಬನ್ನಿ, ಸಿನಿಮಾ ನೋಡಿ ಬನ್ನಿ. ನಿರ್ಮಾಪಕರು ಏನಾಗಬೇಕು, ಒಳ್ಳೆ ಸಿನಿಮಾ ಕೇಳ್ತೀರಾ, ಡೈರೆಕ್ಟ್ರು ಸಿನಿಮಾ ಕೊಡ್ತಾರೆ, ಬಟ್ ನೀವು ಬಂದು ನೋಡಲ್ಲ ಯಾಕೆ? ಮಾಧ್ಯಮದವರು ಪ್ರಚಾರ ಮಾಡಿರ್ತಾರೆ, ಒಳ್ಳೆ ಸಿನಿಮಾ ಅಂತ ಹೇಳಿರ್ತಾರೆ, ಆದರೆ ಯಾಕೆ ಬಂದು ಸಿನಿಮಾ ನೋಡ್ತಿಲ್ಲ ಅನ್ನೋದು. ಅದಕ್ಕೆ ಇನ್ನೊಂದು ಶೋ ಮಾಡಬೇಕು, ಇನ್ನೊಂದಷ್ಟು ಪ್ರಚಾರ ಮಾಡಬೇಕು, ಏನು ಅಂತ ಗೊತ್ತಾಗ್ತಿಲ್ಲ. ನಮ್ಮ ಪ್ರೇಕ್ಷಕರು ಏನು ಕೇಳ್ತೀರ ಅಂತ ಗೊತ್ತಾಗ್ತಿಲ್ಲ. ಜೊತೆಯಲ್ಲಿ ಅವ್ರಿಗೆ ಡಿಫ್ರೆಂಟಾಗಿ ಬೇಕು, ಡಿಫ್ರೆಂಟಾಗಿ ಕೊಡ್ತಾರೆ. ಡಿಫ್ರೆಂಟಾಗಿ ಕೊಟ್ಟರೆ Jayathirtha ಅವರು ಈ ಸ್ಟೈಲಲ್ಲಿ ಮಾಡಬಾರ್ದಿತ್ತು, ಈ ಸ್ಟೈಲಲ್ಲಿ ಮಾಡಬೇಕು ಅಂತ ಹೇಳ್ತಾರೆ.
ಗೊತ್ತಾಗ್ತಿಲ್ಲ, ಆದರೂ ಒಂದು ಒಳ್ಳೆ ಸಿನಿಮಾನ ಕನ್ನಡ ಪ್ರೇಕ್ಷಕರು 100% ಬರಬೇಕು, ಸಪೋರ್ಟ್ ಮಾಡಲೇಬೇಕು. ತುಂಬ ಚೆನ್ನಾಗಿದೆ. ಧನ್ವೀರ್ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ನೆಗೆಟಿವ್ ಕಮೆಂಟ್ಸ್ ಮಾಡೋರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬೇಡಿ, ಬನ್ನಿ. ನಿಮ್ಮಂಥವರೆಲ್ಲ ಬಂದು ನೋಡ್ದ ಅಂದರೆ ಹೊಸ ಪ್ರೊಡ್ಯೂಸರ್ಗೆ ಇನ್ನಷ್ಟು ಹುಮ್ಮಸ್ ಬರುತ್ತೆ. ಇನ್ನೊಂದು 4 ಪಿಕ್ಚರ್ ಮಾಡ್ತಾರೆ, ಇನ್ನೊಂದು ನೂರಾರು ಜನ ಕೆಲಸ ಸಿಗುತ್ತೆ ರೀ. ಗೊತ್ತಾಗ್ತಿಲ್ಲ ಹೇಗೆ ಕೇಳ್ಕೊಬೇಕು ಅಂತ. ಆದರೂ ಒಂದು ಒಳ್ಳೆ ಸಿನಿಮಾ Kaiva, ದಯವಿಟ್ಟು ಬಂದು ಪ್ರೋತ್ಸಾಹ ಮಾಡಿ. Thank you.